ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾನು ತೊಗರಿಬೇಳೆ ರಾತ್ರಿ ನೆನೆ ಇಟ್ಟು ತೊಗರಿಬೇಳೆ ಠೇಸ ಅಂತಾರಲ್ಲ, ಆ ಟೈಪ್ ಪಲ್ಯ ಮಾಡೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ ಅದು ಒಗ್ಗರಣೆ ಒಳಗೆ ಅದೇ ಹಸಿಮೆಣ್ಸಿನ್ಕಾಯಿ ಹಾಕಿ ಚಲೋ ಹೊತ್ನಾಗ ಫ್ರೈ ಮಾಡಬೇಕು. ಆಮ್ಯಾಗ ರಾತ್ರಿ ನೆನೆಸಿಟ್ಟಿದ್ದ ತೊಗರಿಬೇಳೆ ನೀರು ಸ್ವಚ್ಛ ತೊಳೆದು ನೀರು ಬಸ್ದು ಹಾಕಿ ಎಲ್ಲ ತಿರುವಾಡಿದ ಬಳಿಕ ಸ್ವಲ್ಪ ಅದಕ್ಕೆ ಮ್ಯಾಲೆ ನಾನು ಸ್ವಲ್ಪ ಖಾರ ಕುಟ್ಟ ಹಾಕ್ತೀನಿ. ಇನ್ನೂ ಹಾಕಿಲ್ಲ ಖಾರ ಕುಟ್ಟ. ತಿರುವಾಡಬೇಕು ಸ್ವಲ್ಪ. ಇದು ಚಪಾತಿಗೆ, ರೊಟ್ಟಿಗೆ, ಎಲ್ಲರ ಪ್ರವಾಸಕ್ಕೆ ಹೊಂಟ್ರೆ ಮಾಡಿದ್ರೆ, ಹೊಲಕ್ಕೆ ಹೊಂಟ್ರೆ ಮಾಡಿದ್ರೆ ಭಾಳ ಟೇಸ್ಟ್ ಬರ್ತದೆ. ಈಗ ನಾನು ಹಾಕ್ತೀನಿ ನೋಡಿರಿ ಖಾರ ಪೌಡ್ರ್ ಮ್ಯಾಲೆ. ಈ ಖಾರ ಪೌಡ್ರ್ ಹಾಕೋದ್ರಿಂದ ಖಾರ ಕಡಿಮೆನೂ ಆಗ್ತದೆ, ಟೇಸ್ಟೂ ಆಗ್ತದೆ. ಇದಕ್ಕೆ ನೀವು ಶೇಂಗಾ ಪೌಡರ್ನು ಹಾಕ್ಬೋದು, ಆದ್ರೆ ನಾ ಡಯಟ್ ಸಲುವಾಗಿ ಶೇಂಗಾ ಪೌಡ್ರ್ ಹಾಕಲ್ಲ. ಇಲ್ಲಿ ನೋಡಿ ಚಪಾತಿ, ಮಣ್ಣಿನ ತವಿ ಒಳಗೆ ಮಾಡಿದ್ದು ಚಪಾತಿ ಇದು ಮಾಡೀನಿ. ಮಣ್ಣಿನ ಗಡಿಗೆ ಒಳಗೆ ಉಪ್ಪಿಟ್ಟು ಮಾಡಾಕಿಟ್ಟಿನಿ ಒಂದು ಕಡೆ. ಅದಕ್ಕೆಲ್ಲ ಒಗ್ಗರಣೆ ಹಾಕೀನಿ ಉಪ್ಪಿಟ್ಗೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತದೆ ಉಪ್ಪಿಟ್ಗೆ ಏನು ಒಗ್ಗರಣೆ ಹಾಕ್ಬೇಕಂತಂದು. ಅದಕ್ಕೆ ನಾ ಏನು ತೋರ್ಸ್ಲಕ್ಕೆ ಹೋಗಿಲ್ಲ. ಆದ್ರೆ ಮಣ್ಣಿನ ಗಡಿಗೆ ಒಳಗೆ ಉಪ್ಪಿಟ್ಟು ಹಾಕಿ ರವೆ ಹಾಕಿ ತಿರುವಾಡ್ತೀನಿ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಫರಕ್ ಅನ್ನಿಸ್ತದೆ. ಬರೀ ನೀವು ನೋಡಿದ್ರೆ ಗೊತ್ತಾಗಂಗಿಲ್ಲ. ಒಂದು ಸಲ ಜರ್ಮನ್ ಕಡಾಯಿದಾಗ ಮಾಡಿದ್ದು, ಆಮ್ಯಾಗ ಈ ಮಣ್ಣಿನ ಕಡಾಯಿದಾಗ ಇದ್ರಾಗ ಮಾಡಿದ್ದು ಉಪ್ಪಿಟ್ಟು ನೀವು ಮಾಡಿ ನೋಡಿರಿ. ನಾವು ಒಂದೇ ಕೈಲಿ ರವೆ ಹಾಕಿನಲ್ಲ, ಅದಕ್ಕೆ ಸ್ವಲ್ಪ ಹಿಂಗೆ ಗಂಟು ಅನ್ನಿಸ್ತು. ಆದ್ರೆ ಮತ್ತೆ ಅದೆಲ್ಲ ಗಂಟು ಹೋಯಿತು. ಹೋಗಿ ನೋಡಿ ಎಷ್ಟು ಚಂದ ಸರಿಯಾಗಿ ಉಪ್ಪಿಟ್ಟು ಬೆಂದು.